ಸ್ನೇಹಿತರೆ, ಇವತ್ತು ನಾವಿದ್ದೀವಿ ಜನಕಪುರ. ಇವತ್ತು ಇಲ್ಲೇ ಸ್ಟೇ ಮಾಡಿದ್ದೀವಿ, ಯಾಕಂದರೆ ಫುಲ್ ಜನಕಪುರ ಒಂದು ಎಕ್ಸ್ಪ್ಲೋರ್ ಮಾಡೋಣ ಅಂತ. ನೋಡಿ, ಇಲ್ಲೆಲ್ಲ ಬೈಕೆಲ್ಲ ಪಾರ್ಕ್ ಮಾಡಿದ್ದೀವಿ. ನಮ್ಮದು ಸೆಕೆಂಡ್ ಫ್ಲೋರ್. ರೂಮ್ ಅಂದ್ರೆ ತುಂಬ ಚೀಪು. ಇಲ್ಲಿ ಒಂದು ಕರೆನ್ಸಿಗೆ 1400 ರೂಪಾಯಿ ರೂಮ್ ಕೊಟ್ಟರೆ 4 ಮಂದಿ 5 ಮಂದಿ ಒಂದು ರೂಮಲ್ಲಿ. ನಮ್ಮ ಇಂಡಿಯನ್ ಕರೆನ್ಸಿ ಪ್ರಕಾರ ಒಂದು 800-900 ರೂಪಾಯಿ ಆಗುತ್ತೆ. ಇವಾಗ ಮೊದಲು ಸ್ನೇಹಿತರೆ, ಇವಾಗ ನಾವು ಅದೊಂದೇನಲ್ಲ, ಒಂದೇ ಅಲ್ಲ, ಇಲ್ಲಿಂದ ನಾವು ಜಾನಕಿ ಮಂದಿರ ಹೋಗ್ತಾ ಇದ್ದೀವಿ. ಬನ್ನಿ ಈಗ ಹೋಗೋಣ, ಒಂದು ಜಾನಕಿ ಮಂದಿರನ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ. ಸ್ನೇಹಿತರೆ, ಈ ಒಂದು ದೇವಸ್ಥಾನ 1910ರಲ್ಲಿ ಕೇವಲ 9 ಲಕ್ಷ ರೂಪಾಯಿದಾಗೆ ಒಂದು ಜಾನಕಿ ಮಂದಿರನ ಕಟ್ಟಿದ್ದಾರೆ. ಇವಾಗ ಒಳಗಡೆ ಹೋಗ್ತಾ ಇದೀವಿ, ಬನ್ನಿ ಯಾವ ಥರ ಇದೆ ನೋಡ್ಕೊಂಬರೋಣ. ಸಖತ್ತಾಗಿದೆ ಟೆಂಪಲ್ ಒಳಗಡೆ ಮಾತ್ರ. ಇವಾಗ ಜಸ್ಟ್ ಎಂಟ್ರಿ ಆಗಿದ್ದೀವಿ ಒಳಗಡೆ. ಲೈಟ್ಗಳಂತೂ ಸಖತ್ತಾಗಿದ್ದಾವೆ.
सकल किराई जल पुण्य पुंज
ಈ ಒಂದು ರೌಂಡ್ ಸೈಡಿಂದ ನೋಡ್ಕೊಂಬರೋಣ ಬನ್ನಿ ದೇವಸ್ಥಾನ ಯಾವ ಥರ ಐತಂತ.
पारा। हे जनक सुधा जय जनक जानकी
ಇದೊಂದು ಪವಿತ್ರ ಹಿಂದೂ ದೇವಸ್ಥಾನ. ಒಂದು ಜಾನಕಿ ಅವರ ಒಂದು ಕೃತಜ್ಞತೆ ಸಲ್ಲಿಸೋಕ್ಕೋಸ್ಕರ ಈ ಒಂದು ದೇವಸ್ಥಾನ ಕಟ್ಟ್ಯಾರ. ಇದೊಂದು ನೇಪಾಳದಲ್ಲಿ ಒಂದು ಫೇಮಸ್ ಒಂದು ಟೆಂಪಲ್ ಅಂತಲೇ ಹೇಳ್ಬೋದು. ಇದರ ಲುಕ್ ನೋಡ್ರಿ ಹೆಂಗೈತೆ ದೇವಸ್ಥಾನದ್ದು. ಇದು ನಮ್ಮ ಇಂಡಿಯಾದಾಗ ಈ ಥರ ಒಂದು ದೇವಸ್ಥಾನಗಳು ಯಾವುದೂ ಸಿಗಲ್ಲ ನಿಮಗೆ. ನಮ್ಮ ಇಂಡಿಯಾದ ಒಂದು ಸ್ಟ್ರಕ್ಚರ್ ಬೇರೆ ಥರ ಇರುತ್ತೆ, ಆದರೆ ನೇಪಾಳದ ಒಂದು ಸ್ಟ್ರಕ್ಚರ್ ಬೇರೆ. ದೇವಸ್ಥಾನ ನೋಡ್ರಿ ಹೆಂಗದ, ಇವು ಮಸ್ತ್ ಅದಾವ. ನಾನು ಇದೊಂದು ದೇವಸ್ಥಾನದ ಫಸ್ಟ್ ನಾನು ನಂಬಲೇ ಇಲ್ಲ. ಯಾಕಂದರೆ ದೇವಸ್ಥಾನ ಅಂದರೆ ನಾವು ಒಂದು ನಮ್ಮದೊಂದು ಕಲ್ಪನೆ ಬೇರೆ ಇರುತ್ತೆ ನಮ್ಮ ಇಂಡಿಯಾದಾಗ ಯಾವ ಥರ ಇರ್ತಾವಂತ. ಆದರೆ ಈ ಒಂದು ದೇವಸ್ಥಾನ ನನ್ನ ಕಲ್ಪನೆ ಮೀರಿದ್ದು. ಅಂದರೆ ನಾ ಈ ಥರ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇದ್ದಿಲ್ಲ ದೇವಸ್ಥಾನ. ಇಲ್ಲಿ ಏನಿದೆ ನೋಡೋಣ ಬನ್ನಿ. ಇಲ್ಲಿ ಗಣಪತಿ ಒಂದು ದೇವಸ್ಥಾನ ಇದೆ. ಮತ್ತೆ ಮುಂದೆ ನೇಮ್ ಕ್ಯಾ ದೇವ್ರ?
जनक बाबा है, जनक बाबा सुनैना मैया।
ಜನಕ್ ಬಾಬಾ.
सुनैना मैया सीता जी के अम्मा।
ಹಾಂ.
माई बाबू।
ಹಾಂ ಹಾಂ. ಈ ಒಳಗಡೆ ಭಾಳ ದೇವತೆಗಳ ಹೆಸರು ಇದ್ದಾರೆ, ಅವ್ರ ಹೆಸರು ಗೊತ್ತಿಲ್ಲ ನಮಗೆ. ಮತ್ತೆ ಮುಂದೆ ಹೋಗೋಣ ಬನ್ನಿ. ನನಗೆ ಆಲ್ಮೋಸ್ಟ್ ನಾನು ಅಬ್ಸರ್ವ್ ಮಾಡ್ದಂಗೆ ಒಂದು ರಾಮನ ಏನೊಂದು ಶ್ರೀರಾಮನ ಸಂಬಂಧಪಟ್ಟದ್ದು ಏನೋ ಒಂದು ದೇವಸ್ಥಾನ ಇರ್ತವೆ, ಆಲ್ಮೋಸ್ಟ್ ಅಲ್ಲೆಲ್ಲ ರಾಮನ ಜಪ ಅಂತ ಫಿಕ್ಸ್ ಮಾಡ್ತಾ ಇರ್ತಾರೆ. ನಾನು ನಿಮ್ಗೊಂದು ಹಂಪಿ ವಿಡಿಯೋ ಒಂದು ಮಾಡಿದ್ದೆ, ಯಾವುದಪ್ಪ ಅಂದರೆ ಮಲ್ಯವಂತ ರಂಗನಾಥ ದೇವಸ್ಥಾನ, ಅಲ್ಲಿ ಕೂಡ ರಾಮನ ಜಪ ಮಾಡ್ತಾಯಿದ್ರು. ಮತ್ತು ನೇಪಾಳದಲ್ಲಿ ಕನಕ ಭವನ ಅಂತ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಕೂಡ ಒಂದು ರಾಮನ ಜಪ ಮಾಡ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೀತಾರಾಮನ ಜಪ ಮಾಡ್ತಾ ಇದ್ದಾರೆ. ಜೈ ಶ್ರೀರಾಮ್. ಎಲ್ಲರೂ ನೀವು ಅದೊಂದು ಜೈ ಶ್ರೀರಾಮ್ ಒಂದು ಶ್ರೀರಾಮನ ದೇವಸ್ಥಾನ ಎಲ್ಲರೂ ನೀವು ಅದೊಂದು ಜಪ ಅಂತೂ ಅದು ಎಲ್ಲ ಕಡೆ ಮಾಡೇ ಮಾಡ್ತಾರೆ. ಅದೊಂದು ಕಲ್ಚರು. ಇವಾಗ ನಾವು ಏನು ನೋಡಿದ್ವಿ, ನಾವು ಔಟ್ಸೈಡ್ ಲುಕ್ ಎಲ್ಲ ನೋಡಿದೀವಿ. ಟೋಟಲ್ ಗುಡಿ ಸುತ್ತಮುತ್ತ. ಈ ದೇವಸ್ಥಾನದ ಒಳಗಡೆ ಹೋಗೋಣ, ಯಾವ ಥರ ಇತ್ತು ಅಂತ ಹೋಗಿ ನೋಡ್ಕೊಂಬರೋಣ ಬನ್ನಿ. ಇವಾಗ ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ, ಯಾವ ಥರ ದೇವಸ್ಥಾನ ನೋಡೋಣ. ನಾನು ನೋಡಿಲ್ಲ, ಫಸ್ಟ್ ಟೈಮ್ ನಾನು ಈ ದೇವಸ್ಥಾನ ವಿಸಿಟ್ ಮಾಡ್ತಾ ಇರೋದು. ನೇಪಾಳದ ಒಂದು ಫೇಮಸ್ ದೇವಸ್ಥಾನ ಇದು. ಸ್ನೇಹಿತರೆ, ಈ ಕಡೆ ಬಲ ಕಡೆ ಇದ್ದಾರೆ ಸೀತಾರಾಮ, ಮತ್ತು ಈ ಕಡೆ ಲೆಫ್ಟಲ್ಲಿರೋದು ಭರತ ಮತ್ತು ಶತ್ರುಘ್ನ, ಲಕ್ಷ್ಮಣ ದೇವಸ್ಥಾನ ಇದು. ಟೋಟಲ್ ಎಲ್ಲರೂ ಅಣ್ಣ ತಮ್ಮಂದಿರು ಮತ್ತು ಸೀತಾಮಾತೆ ಎಲ್ಲರನ್ನು ಸೇರಿಸಿ ಒಂದೇ ಕಡೆ ಒಂದು ದೇವಸ್ಥಾನ ಮಾಡ್ಯಾರ. ಸಖತ್ತಾಗಿದೆ, ಒಂದು ಕಲ್ಚರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಆದರೆ ದೇವಸ್ಥಾನ ಅಂತೂ ಒಂದು ನಮ್ಮ ಒಂದು ಹಿಂದೂ ಕಲ್ಚರ್ ಏನಿದೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು, ಆದ್ರೆ ದೇವಸ್ಥಾನ ಮಾತ್ರ ಸೂಪರ್ ಆಗೈತೆ. ಏನಪ್ಪ ಅಂದರೆ, ನೀವು ಒಂದು ಏನು ಈ ಒಂದು ನೇಪಾಳ ರೈಡ್ ಮಾಡೋರಿದ್ರೆ ಈ ಒಂದು ಜಾನಕಿ ಮಂದಿರ ಮಿಸ್ ಮಾಡಬೇಡಿ. ಒಂದು ಒಳ್ಳೆ ಅದ್ಭುತ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಒಂದು ಏನಂದರೆ, ನೀವು ಆಲ್ಮೋಸ್ಟ್ ಎಲ್ಲರೂ ನೇಪಾಳ ಬಂದರೆ ಕಠ್ಮಂಡು ಮತ್ತು ಪೋಖ್ರಾ ಆ ಕಡೆ ಒಂದು ಈ ಹೊಸ್ದಾಗಿ ಅಂದರೆ ಬಂದಂಗೆ ಒಂದು ಯಾರು ಮಾಡ್ಕೊಂಡು ಅಲ್ಲಿ ಎಲ್ಲರೂ ಹೋಗ್ತಾರೆ. ಆದರೆ ಜಾನಕಿ ಮಂದಿರಕ್ಕೆ ಯಾರು ಆಲ್ಮೋಸ್ಟ್ ಮಸ್ಟ್ ಯಾರು ವಿಸಿಟ್ ಮಾಡಲ್ಲ. ಇದೊಂದು ಮಸ್ಟ್ ವಿಸಿಟ್ ಒಂದು ಹಿಂದೂ ದೇವಸ್ಥಾನ ಅಂತ ಹೇಳ್ಬೋದು. ಯಾರಾದರೂ ಬಂದು ಮಿಸ್ ಮಾಡ್ಕೋಬೇಡಿ, ಒಂದು ದೇವಸ್ಥಾನ ವಿಸಿಟ್ ಮಾಡಿ ಹೋಗಿ. ಒಂದು ಒಂದು ಒಳ್ಳೆ ಅದ್ಭುತ ದೇವಸ್ಥಾನ ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಇವಾಗ ಜಾನಕಿ ಮಂದಿರ ದೇವಸ್ಥಾನ ನೋಡ್ಕೊಂಡಿದ್ದೀವಿ. ಇವತ್ತಿನ ಪ್ರೋಗ್ರಾಮ್ ಇಷ್ಟಪ್ಪ, ಮತ್ತೇನಿಲ್ಲ. ಇವಾಗ ಎಲ್ಲ ರೂಮ್ ಎಲ್ಲ ನಾವೆಲ್ಲ ಸ್ಟೇ ಎಲ್ಲ ಆಲ್ರೆಡಿ ಆಗೋಗಿದೆ. ರೂಮ್ ಎಲ್ಲ ಒಂದು ಲಗೇಜ್ ಎಲ್ಲ ಇಟ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದಿರೋದು ನಾವು. ಫ್ರೀಯಾಗಿ ಮೈಂಡ್ ಫ್ರೀ ಎಲ್ಲ ಮಾಡ್ಕೊಂಡು ಇವತ್ತು ಈಗ ರೂಮ್ಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಇವತ್ತು ಬೇಗ ಸ್ಟೇ ಆಗಿ ನಾಳೆ ಕಠ್ಮಂಡಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಎಲ್ಲರಿಗೂ ಗುಡ್ ನೈಟ್, ಶುಭವಾಗಲಿ.